ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಹನ್ನೊಂದು. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ಡೈರಿ ಬಿಡುಗಡೆ ಕಾರ್ಯಕ್ರಮ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ನಡೆಯಿತು. ಈ ವೇಳೆ ಶಾಸಕ ಜಿಟಿ ದೇವೇಗೌಡ, ಉದ್ಯಮಿ ಪಿವಿ ಗಿರಿ, ಸಂಘದ ಅಧ್ಯಕ್ಷ ಕೆ ದೀಪಕ್, ಸುತ್ತೂರು ಶ್ರೀಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿ ನನಗೆ ಗುರುರಾಜ್ ಅವ್ರ ಬಗ್ಗೆ ತುಂಬಾ ಇಷ್ಟ ಆದಂಥದ್ದು ಅವರ ಬರವಣಿಗೆ. ಆ ರೀತಿ ಬರೆಯುವಂತ ಪತ್ರಕರ್ತರ ಸಂಖ್ಯೆ ತುಂಬಾ ಕಡಿಮೆ. ಅವ್ರಿಗೆ ನಾನು ಫುಲ್ ಮಾರ್ಕ್ಸ್ ಕೊಡ್ತೀನಿ ಬರವಣಿಗೆ ವಿಚಾರದಲ್ಲಿ, ಅವರ ಕ್ರಿಯೇಟಿವಿಟಿ ವಿಚಾರದಲ್ಲಿ, ಅವರ ಆಲೋಚನೆ ವಿಚಾರದಲ್ಲಿ, ಆಮೇಲೆ ಅವ್ರು ಸಾಮಾಜಿಕವಾಗಿ ಯೋಚನೆ ಮಾಡೋ ರೀತಿಯಲ್ಲಿ ವಿಚಾರ ಕೊಡ್ತೇನೆ. ಆಮೇಲೆ ಅವ್ರ ಅಕಾಡೆಮಿ ಅವಾರ್ಡ್ ಬಂದಿದೆ, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಚೀಜ ರಾಜೀವ್ ಅವರು, ನಾನು ಅವರಿಬ್ಬರು ಒಟ್ಟಿಗೆ ಪತ್ರಿಕೋದ್ಯಮನ ಆರಂಭ ಮಾಡಿದವರು. ಅವ್ರು ಉದಯವಾಣಿಲಿದ್ರು, ನಾನು ಸಾಧ್ವಿಲಿದ್ದೆ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳಲಿಕ್ಕೆ ಬಯಸ್ತೇನೆ ನಾನು. ಸಾಧ್ವಿ ಪತ್ರಿಕೆಯಲ್ಲಿ ನಮಗೆ ಸಂಬಳ ಕೊಡ್ತಾ ಇರ್ಲಿಲ್ಲ. ಸಂಬಳದ ರೂಪದಲ್ಲಿ ಮಧ್ಯಾಹ್ನದ ಒಂದು ಊಟ, ಒಂದು ಸ್ಪೂನ್ ಮೊಸರನ್ನ, ಒಂದು ಸ್ಪೂನ್ ಬಾತು, ಮತ್ತೆ ಒಂದು ಚಪಾತಿ. ಆ ಟೈಮ್ಗೆ ನಾವು ಮೂರು ಜನ ಇದ್ ಆರು ಜನ ಇದ್ವಿ, ಮೂರು ಊಟ ತರಿಸ್ತಾ ಇದ್ರು. ಆ ಟೈಮ್ ಊಟದ ಟೈಮ್ಗೆ ನಮ್ ರಾಜೀವ್ ಅವರು ಮತ್ತೆ ಸುಭಾಷ್ ಉಗಾರ್ ಬಂದ್ಬಿಡ್ತಿದ್ರು. ನಮ್ಗೆ ನಮ್ಗೆ ಈ ಮೂರು ಜನದ್ದು ಆರು ಜನ ತಿಂತ ಇದೀವಿ, ಇವರಿಬ್ರು ಬಂದಲ್ಲ ಅಂತ. ಅವತ್ತು ನಮ್ಗೆ ಇದ್ದಿದ್ದು ಬರೀ ಹಸಿವಿನ ಚಿಂತೆ, ಅನ್ನದ ಚಿಂತೆ. ಆ ರೀತಿ ಆರಂಭ ಮಾಡ್ತಾ ಪತ್ರಿಕೋದ್ಯಮ. ನಾವಿಬ್ರು ಸೈಕಲ್ ಹೊಡ್ಕೊಂಡು ಅವ್ರು ನನ್ನ ಕೂರ್ಸ್ಕೊಂಡು ಸೈಕಲ್ ಹೊಡಿತಾ ಇದ್ರು. ಹಾಗೆ ನಾವು ಪತ್ರಿಕೋದ್ಯಮ ಆರಂಭ ಮಾಡಿ ಅಕ್ಷರವನ್ನ ನಂಬಿದ್ರೆ, ಬರವಣಿಗೆನ ನಂಬಿದ್ರೆ ನಮ್ಗೆ ಇವತ್ತಲ್ಲ ನಾಳೆ ಅನ್ನವನ್ನ ಕೊಡುತ್ತೆ, ನಾವು ಸ್ವಾಭಿಮಾನದ ಬದುಕನ್ನ ಕಟ್ಕೋಬಹುದು ಅನ್ನೋದಕ್ಕೆ ಜೀವಂತ ಸಾಕ್ಷಿ ಚೀಜಾ ರಾಜೀವ್ ಅವರು. ಹಾಗಾಗಿ ಅವ್ರ ಬಗ್ಗೆ ನಂಗೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡು ನಾನು ಅವ್ರಿಗೆ ಅಭಿನಂದಿಸ್ತೇನೆ.
ವರ್ಷ ಪ್ರಾರಂಭ ಆಗಿ ಈಗ ಹತ್ತು ದಿವಸ ಆಗಿದೆ. ಅದರ ಒಂದು ಶುಭಾವಸರದಲ್ಲಿ ಪ್ರತಿ ವರ್ಷದಂತೆ ಗಿರಿಯವರು ಇದೀಗ ಮಾತನಾಡ್ತಾ ಹೇಳಿದಾಗೆ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅರವತ್ತೈದು ಜನರಿದ್ದಾಗ ಡೈರಿ ಮತ್ತು ಕ್ಯಾಲೆಂಡರ್ ಕೊಡಲಿಕ್ಕೆ ಪ್ರಾರಂಭಿಸಿದಂತಹ ಗಿರಿಯವರು ಮತ್ತು ಅವರ ಸುಪುತ್ರರಾದಂತಹ ತರುಣ್ ಗಿರಿಯವರು ಆ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದು ಪತ್ರಕರ್ತರು ಎಷ್ಟಾಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಳಿದ ಕೆಲಸ ಮಾಡೋದು ಮುಖ್ಯ ಅಂತ ಅನ್ನೋ ರೀತಿಯಲ್ಲಿ ಅವೆರಡನ್ನು ಕೊಡಮಾಡಿರುವಂತಹ ಅದರ ಒಂದು ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.